ನಮಸ್ಕಾರ. ಈಗ ಶ್ರಾವಣ ಮಾಸ ಆಗಿರೋದ್ರಿಂದ ಕದರಮಂಡಲಿ ಹನುಮಪ್ಪ ದೇವಸ್ಥಾನಕ್ಕೆ ಶನಿವಾರ ಬೆಳಗ್ಗೆ ಐದು ಗಂಟೆಯಿಂದ ಪಾದಯಾತ್ರೆ ಹೊರಟಿದ್ದೀವಿ. ಹೋಗುವಾಗ ದಾರಿಯಲ್ಲಿ ಅಲ್ಲಲ್ಲೇ ತಿಂಡಿ ವ್ಯವಸ್ಥೆ ಇತ್ತು.
ಭಕ್ತಾದಿಗಳಿಗೋಸ್ಕರ, ಆಂಜನೇಯನ ಭಕ್ತಾದಿಗಳಿಗೋಸ್ಕರ,
ಮಾಡ್ರಾಗ ಜೊತೆಗೆ ಚಹಾ ವ್ಯವಸ್ಥೆ ಕೂಡ ಇತ್ತು.
ಕದರಮಂಡಲಿಗೆ ಆಂಜನೇಯನ ಭಕ್ತರಿಗೋಸ್ಕರ ಒಂದು ಟೀ ಸೇವೆ.
ಇನ್ನು ಕೆಲವು ಕಡೆ ಬಿಸ್ಕಿಟ್ಗಳನ್ನು ಕೂಡ ಸೇವಾ ಮನೋಭಾವದಿಂದ ಕೊಡ್ತಾ ಇದ್ರು. ಇಲ್ಲಿ ನೋಡಿ, ಇಲ್ಲೂ ಒಬ್ಬರು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ನ ಕೂಡ ಭಕ್ತಾದಿಗಳಿಗೆ ಕೊಡ್ತಾ ಇದ್ದಾರೆ.
ಇವರಿಗೆಲ್ಲ ಭಕ್ತರು ಇವರು. ಚೋಟು ಭಕ್ತನು ಬಂದ್ಬಿಟ್ಟು ಎಳೆ ನೋಡ್ರಿ, ಇಲ್ಲಿ ಬಾಕ್ಸ್ ಎಲ್ಲ ಹಾಕೊಂಬಂದು ಎಲ್ರಿಗೂ ಕೊಡ್ತಿದ್ದಾರೆ.
ಹಾಗೆ ದಾರಿಲಿ ಸಾಗ್ತಾ ಇರುವಾಗ ಇವರು ಕೂಡ ಬಿಸ್ಕಿಟನ್ನು ಕೊಡ್ತಾ ಇದ್ದಾರೆ. ಹಾಂ, ಇನ್ನೇನು ಕದರಮಂಡಲಿಗೆ ದೇವಸ್ಥಾನ ಬಂದೇ ಬಿಡ್ತು. ದೇವಸ್ಥಾನಕ್ಕೆ ಹೋಗುವಾಗ ಆಚೆ ಈಚೆ ದೇವರಿಗೆ ಮಲ್ಲಿಗೆ ಹೂವು, ಹಣ್ಣು, ಕಾಯಿ, ಹೂವು, ಕರ್ಪೂರ, ಅರಿಶಿನ, ಕುಂಕುಮ, ವಿಭೂತಿ ಇವುಗಳನ್ನು ಭಕ್ತರು ಸ್ವಾಮಿ ಸೇವೆಗೆ ತಗೊಂಡು ಹೋಗ್ಬೋದು. ಇಲ್ಲಿ ಆಂಜನೇಯ ಸ್ವಾಮಿಯ ಫೋಟೋಗಳು ಕೂಡ ಸಿಗ್ತವೆ. ಅಲ್ಲಿಗೆ ಬಂದ ಭಕ್ತರು ಇಷ್ಟ ಇದ್ದಲ್ಲಿ ತೆಗೆದುಕೊಂಡು ಹೋಗ್ಬೋದು. ಈ ದೇವಸ್ಥಾನಕ್ಕೆ ಶ್ರಾವಣ ಮಾಸ ಹಾಗೆ ಅಧಿಕ ಮಾಸದಲ್ಲಿ ಅನೇಕ ಕಡೆಯಿಂದ ಭಕ್ತರು ಬರ್ತಾನೇ ಇರ್ತಾರೆ. ಈ ಸ್ವಾಮಿಗೆ ಮೂರು ರೀತಿಯ ಪೂಜೆ ಆಗುತ್ತೆ. ಮೊದಲನೇದು ಹನುಮಾವತಾರ, ನಂತರ ಗದೆ ಕೊಟ್ಟು ಭೀಮಾವತಾರದಲ್ಲಿ ಪೂಜೆ ಮಾಡ್ತಾರೆ. ನಂತರ ರಾತ್ರಿ ಎಂಟು ಗಂಟೆಯ ನಂತರ ವೃದ್ಧ ಅವತಾರ, ಅಂದರೆ ವಯಸ್ಸಾದಂಗೆ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಜೊತೆಗೆ ಇಲ್ಲಿ ಆಂಜನೇಯ ಸ್ವಾಮಿಯ ಪಾದರಕ್ಷೆಗಳನ್ನು ಕೂಡ ನೋಡಬಹುದು. ಅದನ್ನು ಕೂಡ ಪ್ರತಿದಿನ ಪೂಜೆ ಮಾಡ್ತಾರೆ. ಇಲ್ಲಿ ಆಷಾಢ ಶ್ರಾವಣ ಮಾಸದಲ್ಲಿ ಭಕ್ತರ ಸಂಖ್ಯೆ ಜಾಸ್ತಿಯಾಗಿರೋದ್ರಿಂದ ಭಕ್ತರಿಗೆ ಸ್ವಾಮಿ ದರ್ಶನ ಮಾಡಲು ಈ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ನಿಮಗೆಲ್ಲ ಈ ವಿಡಿಯೋ ನೋಡಿ ಇಷ್ಟ ಆಗಿದೆ ಅಲ್ವಾ? ಹಾಗಾಗಿ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.